ಮುಂದಿನದು ಹದಿನೇಳನೇ ಭಾಗ, ನಾದ ಹಾಗೂ ಅದರ ಲಕ್ಷಣ. ನಾದ ಮತ್ತು ಧ್ವನಿ ಎರಡು ಒಂದೇ ಎಂದು ಸಾಮಾನ್ಯವಾಗಿ ತಿಳಿಯಲ್ಪಡುತ್ತದೆ. ಆದರೆ ಎರಡರಲ್ಲಿಯೂ ಗುಣಾತ್ಮಕ ಭೇದವಿದೆ. ಧ್ವನಿಯಲ್ಲಿ ಎರಡು ಪ್ರಕಾರಗಳಿವೆ, ಒಂದು ಇಂಪು ಮತ್ತೊಂದು ಕರ್ಕಶ. ಧ್ವನಿಯಲ್ಲಿ ಸ್ಥಿರ ಮತ್ತು ನಿಯಮಿತ ಕಂಪನವಿದ್ದು ಅದರಲ್ಲಿ ಮಧುರತೆ ಉತ್ಪನ್ನವಾಗಿದ್ದರೆ ಅದಕ್ಕೆ ನಾದ ಅಂತ ಹೆಸರು. ನಾದದಲ್ಲಿ ಇಂಪಿದೆ, ಧ್ವನಿಯಲ್ಲಿ ಮಧುರತೆ ಮತ್ತು ನಿಯಮಿತ ಆಂದೋಲನ ಇಲ್ಲ. ಧ್ವನಿಯಲ್ಲಿ ಮಧುರತೆ, ಇಂಪು, ಕಂಪನ ಸಮಪ್ರಮಾಣದಲ್ಲಿ ಕೂಡಿದಾಗ ಧ್ವನಿ ನಾದವಾಗಿ ಪರಿವರ್ತನೆಗೊಳ್ಳುತ್ತದೆ. ನಾದ ಕರ್ಣ ಮಧುರ, ಧ್ವನಿ ಕರ್ಕಶ. ಅದರ ನಾದಕ್ಕೆ ತನ್ನದೇ ಆದ ಜನಾಕರ್ಷಕವಾದ ಲೋಕರಂಜನೆ ನೀಡುವ ಮೃದುತ್ವ, ಮಧುರತೆ, ಮನಸೋಲಿಸುವ ಗುಣ ಇರುವ ವ್ಯಕ್ತಿತ್ವ ಇದೆ. ಧ್ವನಿಯಲ್ಲಿ ಈ ಗುಣಗಳು ಇರಲಾರವು. ಆದರೆ ನಾದದಲ್ಲಿ ಇರುವ ಎಲ್ಲ ಗುಣಗಳು ಧ್ವನಿಯಲ್ಲಿ ಬೆರೆತಾಗ ಆ ಧ್ವನಿಗೆ ಮಹತ್ವ ಬರುತ್ತದೆ. ಅಂದರೆ ಧ್ವನಿಯಲ್ಲಿ ಮಧುರತೆ ಕೂಡಿದರೆ ಧ್ವನಿ ಧ್ವನಿಯಾಗಿ ಉಳಿಯದೆಯೇ ನಾದ ರೂಪವಾಗಿ ಮತ್ತು ಸಂಗೀತ ಕಲೆಗೆ ಆಧಾರವಾಗುತ್ತದೆ. ನಾದ ಇದು ಸಂಸ್ಕೃತ ನದ್ ಧಾತುವಿನಿಂದ ಉತ್ಪತ್ತಿ ಆಗಿದೆ. ನಂದತಿ ಇತಿ ನಾದ ಅಂದರೆ ಯಾವುದು ಮನಸ್ಸಿಗೆ ಆನಂದವನ್ನು ಕೊಡುತ್ತದೆಯೋ ಅದು ನಾದ. ನಾದ ಸಂಗೀತ ಕಲೆಗೆ ಆಧಾರ ಮತ್ತು ಪ್ರಾಣ ಇದ್ದಂತೆ. ಇದು ಕೇವಲ ಮಾನವನ ಮೇಲೆ ಅಷ್ಟೇ ಅಲ್ಲದೆ ಚರ, ಆಚರ, ಸ್ಥಾವರ, ಜಂಗಮ ಅವರ ಮೇಲೆಲ್ಲ ತನ್ನ ಸೌಂದರ್ಯಾತ್ಮಕ ಗಾಢ ಪ್ರಭಾವವನ್ನು ಬೀರುತ್ತದೆ. ಅಂತೆಯೇ ವಿಷ ಕಾರುವ ಸರ್ಪ ಪುಂಗಿಯ ನಾದಕ್ಕೆ ಮನಸೋತು ತಲೆ ಅಲ್ಲಾಡಿಸುತ್ತದೆ. ಚಿಗುರಿಯೂ ಸಹ ನಾದ ಕೇಳಿ ಚಂಗು ಚಂಗೆಂದು ಜಿಗಿಯುತ್ತದೆ. ಹಸು ಸಹ ಹೇರಳವಾಗಿ ಹಾಲು ಕೊಡುತ್ತದೆ ಎಂಬುದು ಆಧುನಿಕ ವಿಜ್ಞಾನ ಸಿದ್ಧಪಡಿಸಿದೆ. ಗಿಡ ಬಳ್ಳಿಗಳೂ ಸಹ ಫಲ ಪುಷ್ಪಾದಿಗಳನ್ನು ಅಧಿಕ ಪ್ರಮಾಣದಲ್ಲಿ ನೀಡಿವೆ. ಅಮೆರಿಕದ ನಿವೃತ್ತ ಸೇನಾಧಿಕಾರಿ ತನ್ನ ಕೈತೋಟದಲ್ಲಿ ನೀರುಳ್ಳಿ ಬೀಜವನ್ನು ಹಾಕಿದ್ದ. ಅದರೆದುರು ಚಿಕ್ಕ ಗುಡಿಸಲು ಹಾಕಿ ಅಲ್ಲಿಯೇ ವಾಸವಾಗಿದ್ದ. ದಿನಾಲೂ ಕುಟೀರದಲ್ಲಿ ಕುಳಿತು ಸಂಗೀತವನ್ನು ಸಂಜೆ ಮುಂಜಾನೆ ನುಡಿಸುತ್ತಾ ಇದ್ದ. ಈ ನಾದಕ್ಕೆ ಈರುಳ್ಳಿ ಐದು ಕೆಜಿ ಗಾತ್ರವನ್ನು ಪಡೆದುಕೊಂಡಿದ್ದವು. ಪತ್ರಕರ್ತರು ಕೇಳಿದಾಗ ನಾನು ನುಡಿಸುವ ನಾದದ ಪ್ರಭಾವದಿಂದ ಮತ್ತು ಆರೈಕೆಯಿಂದ ಹೀಗೆ ಬೆಳೆದಿವೆ ಅಂತ ಉತ್ತರಿಸಿದ. ಆಧುನಿಕ ಜೀವನ ಅಸ್ತವ್ಯಸ್ತ, ತೀವ್ರತೆಯಿಂದ ಕೂಡಿದ್ದು, ಮಾನಸಿಕ ಸಮತೋಲತೆಯನ್ನು ಕಳೆದುಕೊಂಡಿದ್ದು, ಯಾಂತ್ರಿಕ ಜೀವನ, ಸಮಯದ ಅಭಾವ, ಕೆಲಸದ ಗಡಿಬಿಡಿ, ಇಂತಹ ಕ್ಲಿಷ್ಟ ಸಮಯದಲ್ಲಿ ಮಾನವ ಸಂಗೀತವನ್ನು ಆಲಿಸುತ್ತಾ ಕೇಳುತ್ತಾ ತನ್ನೆಲ್ಲ ಸಾಂಸಾರಿಕ ತೊಳಲಾಟವನ್ನು ಮರೆತು ನಾದದ ಪ್ರಭಾವಕ್ಕೆ ಒಳಗಾಗಿ ಭಾವಲೋಕಕ್ಕೆ ಪ್ರವೇಶಿಸಿದ ಅದರ ಬೇಕಾದ ಪ್ರಸಂಗ ಉಂಟಾಗಿದೆ. ಆಧ್ಯಾತ್ಮಿಕವಾಗಿ ಆಲೋಚಿಸಿದಾಗ ಭಕ್ತಿ ಸಂಗೀತದ ಮಧುರ ಧ್ವನಿಗಳ ಮಾಧ್ಯಮದಿಂದ ತನ್ನ ಹೃದಯದ ಸೂಕ್ಷ್ಮಾತಿ ಸೂಕ್ಷ್ಮ ಭಾವನೆಗಳನ್ನು ತನ್ನ ಇಷ್ಟದೇವನಿಗೆ ತನ್ಮಯ ಸ್ಥಿತಿಯಲ್ಲಿ ಅರ್ಪಿಸುತ್ತಾನೆ. ತನ್ನ ಆತ್ಮವನ್ನು ಭಗವಂತನೊಂದಿಗೆ ಏಕಾತ್ಮ ಮಾಡಿ ಭಗವಂತನ ಪೂರ್ಣಾನಂದವನ್ನು ಅನುಭವಿಸುತ್ತಾನೆ. ಹಾಗೆ ತನ್ನ ಮನತನದ ಸುಖ ದುಃಖಗಳಿಂದ ದೂರ ಇರುತ್ತಾನೆ. ಯಾಕೆಂದರೆ ಸಂಗೀತ ಕಲೆ ಸ್ವತಃ ವಿಭಿನ್ನ ಪ್ರಕಾರದ ನಾದಗಳ ಸಂಯೋಗ ಮಾತ್ರದಿಂದ ಉತ್ಪನ್ನವಾದ ಆನಂದ, ಅದುವೇ ಈಶ್ವರಾನಂದ, ಅಂದರೆ ಈಶ್ವರನ ಸಗುಣ ರೂಪ.
ಅಂತೆಯೇ ಪ್ರಾಚೀನ ಕಾಲದ ಋಷಿ ಮುನಿಗಳು ನಾದದ ಉಪಾಸನೆಯನ್ನು ಈಶ್ವರನ ರೂಪದಲ್ಲಿ ಮಾಡಿದರು. ಅದಕ್ಕೆ ಬ್ರಹ್ಮನ ರೂಪ ಕೊಟ್ಟರು. ಪ್ರಾಣವ ಸಾಧನೆ ಮಾಡುತ್ತಾ ಆನಂದ ತತ್ವದಲ್ಲಿ ತಮ್ಮನ್ನು ಲೀನಗೊಳಿಸುತ್ತಾ ಇದ್ದರು. ಆಗ ತಮ್ಮ ಸುಖ ದುಃಖಗಳ ಜಂಜಾಟದ ಭಾವನೆಗಳಿಂದ ದೂರ ಇದ್ದು ಪರಾತ್ಮರ ಬ್ರಹ್ಮನೊಂದಿಗೆ ಏಕಾತ್ಮ ಹೊಂದುತ್ತಾ ಇದ್ದರು. ಎಲ್ಲಿ ನಾದವೋ ಅಲ್ಲಿ ಸಂಗೀತದ ಅಮೃತಧಾರೆ. ಇದನ್ನು ನಂಬಿದ್ದರು ಋಷಿ ಮುನಿಗಳು. ಅಂತೆಯೇ ಸಂಗೀತ ಕಲೆಯನ್ನು ಸ್ವರ್ಗವಾಸ ಅಂತ ಸಂಕೇತಿಸಿದರು. ನಮ್ಮ ಭಾರತೀಯ ಸಂಗೀತದಲ್ಲಿ ನಾದದ ಆಧ್ಯಾತ್ಮಿಕ ರೂಪ ಲೋಕಪ್ರಿಯ, ಲೋಕಮಾನ್ಯ. ಯಾಕೆಂದರೆ ಭಾರತೀಯ ಸಂಗೀತದ ಉತ್ಪತ್ತಿ ವೇದಗಳಿಂದ ಜನ್ಮ ತಾಳಿ ದೇವ ಮಂದಿರದ ಅಂಗಗಳಲ್ಲಿ ಸರ್ವಪ್ರಥಮ ಹಾಡಲ್ಪಟ್ಟಿತು. ಇದರ ಮೂಲ ಉದ್ದೇಶ ಏನೆಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳ ಪ್ರಾಪ್ತಿ. ನಾದ ಅಲೌಕಿಕ ಅಭ್ಯುದಯದೊಂದಿಗೆ ಪಾರಲೌಕಿಕ ಕಲ್ಯಾಣದ ಸಿದ್ಧಿಯ ಸಾಧನವೂ ಹೌದು. ಜಪ, ತಪ, ಧ್ಯಾನ, ಯೋಗ ಮುಂತಾದವುಗಳು ಭಕ್ತಿ ಸೋಪಾನಗಳು. ಇವುಗಳೆಲ್ಲದರಲ್ಲಿ ನಾದ ರೂಪವಾದ ಸಂಗೀತ ಸರ್ವಶ್ರೇಷ್ಠ ಅಂತ ಒಪ್ಪಿಕೊಂಡಿದ್ದಾರೆ. ನಾದೋಪಾಸನೆಯಿಂದ ಈಶ್ವರ ಪ್ರಾಪ್ತಿ ಅತ್ಯಂತ ಸುಲಭ. ಭಕ್ತ ತನ್ನ ಮಧುರ ಸ್ವರಗಳ ಮುಖಾಂತರ ತನ್ನೆಲ್ಲ ಅಂತರಂಗ ಭಾವನೆಗಳನ್ನು ಅತ್ಯಂತ ತನ್ಮಯದೊಂದಿಗೆ ಭಕ್ತ ವತ್ಸಲ ಭಗವಂತನ ಎದುರು ಪ್ರಕಟಿಸಿಕೊಳ್ಳುತ್ತಾನೆ. ಹದಿನೈದು ಹದಿನಾರನೆಯ ಶತಮಾನದಲ್ಲಿ ಆಗಿ ಹೋದ ಭಕ್ತ ಕವಿಗಳು ಸಂಗೀತ ಮಾಧ್ಯಮದಿಂದ ಭಗವಂತನನ್ನು ಸಂತೃಪ್ತಗೊಳಿಸುತ್ತಾ ದುಃಖರಹಿತ ಸ್ಥಿತಿಯನ್ನು ಮುಟ್ಟಿ ಭಕ್ತ ಶಿರೋಮಣಿ ಅಂದೆನಿಸಿಕೊಂಡಿದ್ದಾರೆ. ವ್ಯಾವಹಾರಿಕವಾಗಿ ಆಡುವವನ ಮನಸ್ಸು ಏಕಾಗ್ರತೆ, ತನ್ಮಯತೆ ಭಗವಂತನಲ್ಲಿ ಇರದೆ ದುಡ್ಡಿನತ್ತ ಕೇಂದ್ರೀಕೃತವಾಗಿ ಇರುತ್ತದೆ. ಇದು ಸಂಗೀತ ಉಪಾಸನೆಯಲ್ಲ, ಧನೋಪಾರ್ಜನೆ. ಆಧ್ಯಾತ್ಮಿಕ ಒಂದೆಳೆಯೂ ಇಲ್ಲಿ ಗೋಚರವಾಗಿ ಇರುವುದಿಲ್ಲ. ಭಗವಂತನಲ್ಲಿ ತದಾತ್ಮತೆ ಇರುವುದಿಲ್ಲ. ಭಗವಂತನ ನಿವಾಸ ಯೋಗಿಗಳ ಯೋಗದಲ್ಲಾಗಲಿ ತಪಸ್ವಿಗಳ ತಪದಲ್ಲಾಗಲಿ ಇರದೆ ಮಧುರ ಸ್ವರದಲ್ಲಿ ಭಗವಂತನ ತಾದಾತ್ಮತೆಯನ್ನು ಹೊಂದುವುದಕ್ಕೋಸ್ಕರ ಹಾಡುವ ಭಕ್ತನ ಹೃದಯದಲ್ಲಿ ಇರುತ್ತಾನೆ. ನಾದದಲ್ಲಿ ಎರಡು ರೂಪಗಳು ಇವೆ, ಅನಾಹತ ಮತ್ತು ಆಹತ. ಅನಾಹತನಾದ ಅವ್ಯಕ್ತ, ಇದು ಶ್ರೇಷ್ಠ ಯೋಗಿಯ ಹೃದಯದಲ್ಲಿ ವಾಸವಾಗಿ ಇರುತ್ತದೆ. ಇದೇ ನಾದ ಮಾರ್ಗೀ ಸಂಗೀತದ ಪ್ರಾಣ. ಇದು ಮಧುರ ಮತ್ತು ಸಾತ್ವಿಕ. ಒಮ್ಮೆ ಆಲಿಸಿದರೆ ಮತ್ತೊಂದನ್ನು ಕೇಳುವ ಅಭಿಲಾಷೆ ಹುಟ್ಟುವುದಿಲ್ಲ. ಅಂತಹ ಅಲೌಕಿಕ ಆನಂದವನ್ನು ಅನುಭವಿಸುತ್ತಾನೆ. ಅದುವೇ ಬ್ರಹ್ಮಾನಂದ. ಆಹತ ಅವ್ಯಕ್ತನಾದ ವ್ಯಕ್ತರೂಪ. ಯಾವುದೇ ವಸ್ತುಗಳ ಪರಸ್ಪರ ಆಘಾತದಿಂದ ಈ ನಾದ ಉತ್ಪತ್ತಿ ಆಗುತ್ತದೆ. ಸಂಪೂರ್ಣ ಸಂಗೀತ ಮಹಲ ಈ ಆಹತನಾದ ಮೇಲೆಯೇ ಆಧಾರಗೊಂಡಿದೆ. ವಾಯು ಮತ್ತು ಅಗ್ನಿ ಇವುಗಳ ಯೋಗದಿಂದ ನಮ್ಮ ಹೃದಯದಲ್ಲಿ ಇದರ ಉತ್ಪತ್ತಿ ಆಗುತ್ತದೆ. ಮಾನವ ಯಾವುದಾದರೂ ಒಂದು ಭಾವನೆಯನ್ನು ವ್ಯಕ್ತ ರೂಪದಲ್ಲಿ ತರುತ್ತಾನೆ ಅಂದರೆ ಅವನ ಆತ್ಮ ಮನಸ್ಸನ್ನು ಪ್ರೇರೇಪಿಸುತ್ತದೆ. ಮನಸ್ಸು ಶರೀರದಲ್ಲಿ ಇರುವ ಅಗ್ನಿಯನ್ನು ಜಾಗೃತಗೊಳಿಸುತ್ತದೆ. ಆಗ ನಾಭಿಯ ಕೆಳಗಡೆ ಇರುವ ಬ್ರಹ್ಮ ಗ್ರಂಥಿ ಎಂಬ ಸ್ಥಾನ ಇದೆ. ಅದರಲ್ಲಿ ಇರುವ ವಾಯುವನ್ನು ಅಗ್ನಿ ಎಬ್ಬಿಸುತ್ತದೆ. ನಾಭಿ ಸ್ಥಳದಿಂದ ನಾದ ಉತ್ಪತ್ತಿಯಾಗಿ ಮುಖದ ಮುಖಾಂತರ ಹೊರಹೊಮ್ಮುತ್ತದೆ ಅಂತ ಸಂಗೀತ ಪಂಡಿತರ ಅಭಿಪ್ರಾಯ.
ಈ ಪ್ರಕಾರ ಆಘಾತ ಪ್ರತ್ಯಾಘಾತಗಳ ಮುಖಾಂತರ ನಾದ ಉತ್ಪನ್ನವಾಗುತ್ತದೆ. ಸ್ವತಃ ವಾಯುಮಂಡಲ ನಾದದ ಸಮೂಹ ಮಾತ್ರ ಅಂತ ಸಂಗೀತ ವಿಜ್ಞಾನರು ಅಭಿಪ್ರಾಯ ಪಡುತ್ತಾರೆ. ಅಂದರೆ ಎಲ್ಲ ಪ್ರಕಾರದ ಭಾವನೆಗಳ ತರಂಗ ಅಥವಾ ಕಂಪನಗಳ ಪ್ರಭಾವ ವಾಯುಮಂಡಲದ ಮೇಲೆ ಬೀಳುತ್ತಾ ಇರುತ್ತದೆ ಮತ್ತು ನಾದದ ಉತ್ಪತ್ತಿ ವ್ಯಕ್ತ ಮತ್ತು ಅವ್ಯಕ್ತ ರೂಪದಲ್ಲಿ ತೇಲುತ್ತಾ ಇರುತ್ತದೆ. ಅಂತೆಯೇ ಆಕಾಶದ ಗುಣವೇ ನಾದ, ಅರ್ಥಾತ್ ಸಂಪೂರ್ಣ ಬ್ರಹ್ಮಾಂಡ ನಾದಮಯ ಮತ್ತು ಓಂಕಾರಮಯ. ನಾದದ ಲಕ್ಷಣಗಳು. ನಾದದ ಮಟ್ಟ. ಒಂದು ಸಪ್ತಕದಲ್ಲಿ ಹನ್ನೆರಡು ಸ್ವರಗಳು ಇವೆ. ಷಡ್ಜನಿಂದ ರಿಷಭ, ರಿಷಭನಿಂದ ಗಾಂಧಾರ, ಹೀಗೆ ಸ್ವರಗಳನ್ನು ಆರೋಹ ಅವರೋಹದಲ್ಲಿ ನೋಡಿದಾಗ ಎತ್ತರ ಇಲ್ಲವೇ ಕಡಿಮೆ ಸ್ವರಗಳನ್ನು ಹಾಡುವಾಗ ಅಥವಾ ವಾದನ ಮಾಡುವಾಗ ಅನುಭವಕ್ಕೆ ಬರುತ್ತದೆ. ಆಂದೋಲನ ಅಂದರೆ ಕಂಪನ ಸಂಖ್ಯೆಯ ಆಧಾರದ ಮೇಲೆ ಸ್ವರ ಅಥವಾ ನಾದ ಹೆಚ್ಚು ಅಥವಾ ಕಡಿಮೆ ಇರುತ್ತದೆ. ಅಂದರೆ ಯಾವ ಸ್ವರದಲ್ಲಿ ಆಂದೋಲನ ಸಂಖ್ಯೆ ಅಧಿಕವಿದೆಯೋ ಆ ಸ್ವರ ಎತ್ತರಕ್ಕೆ ಇರುತ್ತದೆ. ಯಾವ ಸ್ವರದಲ್ಲಿ ಆಂದೋಲನ ಸಂಖ್ಯೆ ಕಡಿಮೆ ಇರುತ್ತದೆಯೋ ಆ ಸ್ವರ ಕಡಿಮೆ ಮಟ್ಟಕ್ಕೆ ಇರುತ್ತದೆ. ನಾದದ ಘನತೆ ಅಥವಾ ತೀವ್ರತೆ. ಗಾಯನ ಅಥವಾ ವಾದನ ಮಾಡುವಾಗ ಜೋರಾಗಿ ಹಾಡಿದರೆ ಅಥವಾ ವಾದನ ಮಾಡಿದರೆ ನಾದವು ಗಂಭೀರವಾಗಿ ನುಡಿದು ಬಹಳ ಹೊತ್ತಿನವರೆಗೆ ಹಾಗೂ ಬಹಳ ದೂರದವರೆಗೆ ಕೇಳುತ್ತದೆ. ನಾವು ಸಾವಕಾಶವಾಗಿ ಗಾಯನ ಅಥವಾ ವಾದನ ಮಾಡಿದರೆ ಅದು ಬಹಳ ಹೊತ್ತಿನವರೆಗೆ ಇರುವುದಿಲ್ಲ ಹಾಗೂ ದೂರದವರೆಗೆ ಕೇಳುವುದಿಲ್ಲ. ಏಕೆ? ಇಷ್ಟೇ ಯಾವ ಗಾಯನ ಅಥವಾ ವಾದನ ಜೋರಾಗಿದ್ದರೆ ಅದರಲ್ಲಿ ಹೆಚ್ಚಿನ ಪ್ರಮಾಣದ ಕಂಪನ ಸಂಖ್ಯೆಗಳು ಇರುತ್ತವೆ. ಯಾವ ಗಾಯನ ಅಥವಾ ವಾದನ ಸಾವಕಾಶವಾಗಿ ಇರುತ್ತದೆಯೋ ಅದರಲ್ಲಿ ಕಂಪನ ಸಂಖ್ಯೆಗಳು ಕಡಿಮೆ ಪ್ರಮಾಣದಲ್ಲಿ ಇರುತ್ತವೆ. ಆದುದರಿಂದ ನಾದದ ಈ ಘನತೆಯು ಅದರ ಕಂಪನ ಸಂಖ್ಯೆಯ ತೀವ್ರತೆಯನ್ನು ಅವಲಂಬಿಸಿ ಇರುತ್ತದೆ. ನಾದದ ಜಾತಿ ಅಥವಾ ಗುಣ. ಸಂಗೀತ ಜಗತ್ತಿನಲ್ಲಿ ಬೇಕಾದಷ್ಟು ವಾದ್ಯಗಳ ಪ್ರಕಾರಗಳಿವೆ. ಸಿತಾರ, ವಾಯಲಿನ್ನು, ಹಾರ್ಮೋನಿಯಮ್ಮು, ಬಾನ್ಸುರಿ, ತಂಬೂರಿ, ವೀಣಾ, ಬೀನ್ ಇತ್ಯಾದಿಗಳು. ಆದರೆ ಪ್ರತಿಯೊಂದು ವಾದ್ಯವು ತನ್ನದೇ ಆದ ವ್ಯಕ್ತಿತ್ವ, ಬೇರೆ ಬೇರೆ ತರಹದ ನಾದಗಳು ಹಾಗೂ ಧ್ವನಿಯನ್ನು ಹೊಂದಿವೆ. ಅಂದರೆ ಸಿತಾರ ನಾದದ ಧ್ವನಿಯೇ ಬೇರೆ, ವಾಯಲಿನ್ ನಾದದ ಧ್ವನಿಯೇ ಬೇರೆ, ಹಾಗೆ ಭಿನ್ನ ಭಿನ್ನವಾದ ನಾದಗಳನ್ನು ಹೊಂದಿವೆ. ಆದರೆ ಯಾವುದೇ ವಾದ್ಯದ ಧ್ವನಿಯನ್ನು ಕೇಳಿ ಇದು ಇಂಥದೇ ವಾದ್ಯ ಅಂತ ಖಚಿತವಾಗಿ ಹೆಸರಿಸಬಹುದು. ಹೀಗೆಯೇ ಕಂಠ ಸಂಗೀತವು ಇದಕ್ಕೆ ಹೊರತಾಗಿ ಇಲ್ಲ. ಇದು ಇಂತಹವರದೇ ಸ್ವರ ಅಥವಾ ಧ್ವನಿ ಅಂತ ಕೂಡಲೇ ಗುರುತಿಸಬಹುದು. ಇದಕ್ಕೆ ಮೂಲ ಕಾರಣ ಏನೆಂದರೆ ಪ್ರತಿಯೊಂದು ವಾದ್ಯದ ಕಂಠದ ಸಹಾಯಕ ನಾದದ ಸಂಖ್ಯೆ, ಅದರ ಶ್ರಮ ಮತ್ತು ಪ್ರಭಾವವು ಭಿನ್ನ ಭಿನ್ನವಾಗಿದ್ದು, ಈ ಬಗೆಯ ನಾದದ ಗುಣಧರ್ಮವನ್ನು ನಾವು ನಾದದ ಜಾತಿ ಅಥವಾ ಗುಣವೆಂದು ಕರೆಯುತ್ತೇವೆ. ಹದಿನೆಂಟನೆಯ ಭಾಗ, ಸಂಗೀತದಲ್ಲಿ ಸಮಯದ ವಿಭಜನೆ. ಸಮಯದ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತು. ಮುಂಜಾನೆ, ಮಧ್ಯಾಹ್ನ, ಸಂಜೆ, ರಾತ್ರಿ, ಮಧ್ಯರಾತ್ರಿ, ಬೆಳಗಿನ ಜಾವ, ಹೀಗೆ ಸಮಯವು ಚಲಿಸುವುದರಿಂದ ಹಗಲು ಇರುಳು ಆಗುತ್ತದೆ ಮತ್ತು ದಿನಗಳು ಉರುಳುತ್ತವೆ. ಸಮಯವು ಚಲಿಸುತ್ತಾ ಇದ್ದಂತೆ ವಾತಾವರಣದಲ್ಲಿಯೂ ಕೂಡ ಪರಿವರ್ತನೆ ಆಗುತ್ತದೆ. ಅಂದರೆ ಆಯಾ ಸಮಯಕ್ಕೆ ತಕ್ಕ ಆಯಾ ವಾತಾವರಣ ಸೃಷ್ಟಿ ಆಗುತ್ತದೆ.
ಪ್ರತಿಯೊಂದು ಸಮಯದ ವಾತಾವರಣ ತನ್ನದೇ ಆದ ಗುಣವನ್ನು ಹೊಂದಿರುತ್ತದೆ. ಮುಂಜಾನೆಯದೇ ಬೇರೆ, ಸಾಯಂಕಾಲದ ಗುಣವೇ ಬೇರೆ. ಸಮಯದ ಪ್ರಭಾವ ಜನರ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀಳುತ್ತದೆ. ಉದಾಹರಣೆಗೆ, ಬೆಳಗಿನ ಜಾವ ಸಮಯದಲ್ಲಿ ವಾತಾವರಣ ಶಾಂತವಾಗಿದ್ದು ತಂಪಾದ ತಂಗಾಳಿ, ಹಕ್ಕಿಗಳ ಚಿಲಿಪಿಲಿ ಇತ್ಯಾದಿಗಳು. ಮನುಷ್ಯನ ಆ ವಾತಾವರಣದ ಆನಂದ, ಸುಖ, ಸೃಷ್ಟಿಯ ಸೊಬಗನ್ನು ಸವಿಯುತ್ತಾನೆ. ಇಂತಹ ಒಂದು ಆಹ್ಲಾದಕರ ವಾತಾವರಣದಲ್ಲಿ ನಾಯಿಗಳು ಕಚ್ಚಾಡಿದರೆ ಅಥವಾ ಜನರು ಕಠೋರ ಬೈಗಳದೊಂದಿಗೆ ಜಗಳವನ್ನು ಆಡಿದರೆ ಎಷ್ಟು ಅಸಂಬದ್ಧ. ವಾತಾವರಣ ಹಾಗೂ ಜನರ ಜಗಳಕ್ಕೂ ಎತ್ತಿಂದೆತ್ತು ಸಂಬಂಧವಯ್ಯ. ಸೃಷ್ಟಿಯ ಶಾಂತ ವಾತಾವರಣ ಹಾಳು ಮಾಡಿದಂತೆ. ಈ ದಿಶೆಯಲ್ಲಿ ವಿಚಾರಿಸಿದಾಗ ಸಂಗೀತ ಕ್ಷೇತ್ರದಲ್ಲಿಯೂ ಕೂಡ ಸಮಯ ತನ್ನ ಹಸ್ತವನ್ನು ಚಾಚಿದೆ. ಸಂಗೀತಕ್ಕೂ ಹಾಗೂ ಸಮಯಕ್ಕೂ ಅನ್ಯೋನ್ಯ ಸಂಭಯ ಸಂಬಂಧ ಇದೆ. ಸಮಯ ಸಂಗೀತವನ್ನು ಬಿಟ್ಟಿಲ್ಲ, ಸಂಗೀತ ಸಮಯದಿಂದ ಹೊರತುಪಡಿಸಿಲ್ಲ. ಸಂಗೀತ ಹಾಗೂ ಸಮಯ ಬೇರ್ಪಡಿಸುವುದು ಅಸಾಧ್ಯದ ಮಾತು. ನಮ್ಮ ಪೂರ್ವಜರು, ಸಂಗೀತ ಚಿಂತಕರು ಸಮಯದ ಬಗ್ಗೆ ಆಳವಾಗಿ ಯೋಚಿಸಿ ಅದರ ಮಹತ್ವವನ್ನು ಅರಿತುಕೊಂಡೇ ಅದಕ್ಕೆ ಶರಣಾದರು. ಸಮಯಕ್ಕೆ ತಕ್ಕ ರಾಗಗಳನ್ನು ಹಾಡಿದರೆ ಮಾತ್ರ ಆಯಾ ರಾಗದ ಪರಿಣಾಮ ಶ್ರೋತೃವರ್ಗಕ್ಕೆ ಆಗುತ್ತದೆ ಎಂದು ಗಮನಿಸಿ ಅನುಭವಿಸಿ ರಾಗಗಳನ್ನು ವಿಂಗಡಣೆ ಮಾಡಿದರು. ಆಯಾ ಸಮಯಕ್ಕೆ ತಕ್ಕ ಆಯಾ ರಾಗಗಳನ್ನೇ ಹಾಡಬೇಕು ಅಂತ ನಿಶ್ಚಿತ ಮಾಡಿದರು. ಅಂದರೆ ಸಂಗೀತವು ಕೂಡ ಸಮಯಕ್ಕೆ ತಕ್ಕಂತೆ ಪರಿವರ್ತನೆ ಹೊಂದುತ್ತಾ ಚಲಿಸುವ ಸಮಯಕ್ಕೆ ಅಂಟುಕೊಂಡು ಅದರ ಜೊತೆ ಯಾವಾಗಲೂ ಚಲಿಸುತ್ತಲೇ ಇರುತ್ತದೆ. ಇದಕ್ಕೆ ರಾಗಗಳ ಸಮಯ ಚಕ್ರ ಕೂಡ ಅನ್ನುತ್ತಾರೆ. ಪಂಡಿತ ಅಹೋಬಹಲನು ರಾಗಗಳಿಗೆ ಹಾಡುವ ಸಮಯವನ್ನು ವಿಭಜಿಸಿ ತನ್ನ ಗ್ರಂಥಗಳಲ್ಲಿ ವಿಸ್ತಾರವಾಗಿ ವಿವರಿಸಿದ್ದಾನೆ. ಮುಂಜಾನೆ ನಾಲ್ಕರಿಂದ ಎಂಟು ಗಂಟೆಯವರೆಗೆ ಹಾಡುವ ರಾಗಗಳ ಮುಖ್ಯ ಲಕ್ಷಣ ಅಂದರೆ ರೇ, ಧ, ಕೋಮಲ ಮತ್ತು ಮ ಶುದ್ಧ ಇರುತ್ತದೆ. ಇಂತಹ ರಾಗಗಳಿಗೂ ಕೂಡ ಸಂಧಿ ಪ್ರಕಾಶ ರಾಗಗಳು ಅನ್ನುತ್ತಾರೆ. ಭೈರವ, ಪೂರ್ವಿ ಮತ್ತು ಮಾರಾಮ ಧಾಟದಲ್ಲಿ ಇರುತ್ತವೆ. ಸಪ್ತಕದ ಉತ್ತರಾರ್ಧದಲ್ಲಿ ವಾದಿ ಮತ್ತು ಪೂರ್ವದಲ್ಲಿ ಸಂವಾದಿ ಇರುತ್ತದೆ. ಸರ್ವೇ ಸಾಮಾನ್ಯವಾಗಿ ರೇ, ಗ, ಮ, ಧನಿ ಕೋಮಲ ಸ್ವರಗಳು ಶುದ್ಧ ಸ್ವರಗಳಿಗಿಂತ ಕಡಿಮೆ ಶ್ರುತಿಗಳನ್ನು ಹೊಂದಿರುತ್ತವೆ. ಆದ ಕಾರಣ ಕೋಮಲ ಸ್ವರಗಳಲ್ಲಿ ಮೃದುತ್ವ, ಸೂಕ್ಷ್ಮ, ಸೌಮ್ಯ, ಶಾಂತ ಸ್ವಭಾವವನ್ನು ಹೊಂದಿವೆ. ಮುಂಜಾನೆ ಎಂಟರಿಂದ ಹತ್ತು ಗಂಟೆಯವರೆಗೆ ರಾಗ ಬಿಲಾವಲ, ಅದರ ಪ್ರಕಾರಗಳು ದೇಶಕಾರ, ಹಿಂದೋಳ ಇತ್ಯಾದಿ ರಾಗಗಳನ್ನು ಹಾಡಬಹುದು. ಈ ರಾಗಗಳಲ್ಲಿ ರೇ, ಗ ಶುದ್ಧ ಸ್ವರಗಳಿದ್ದು ಬಲಾವಲ, ಖಮಾಚ್ ಮತ್ತು ಕಲ್ಯಾಣ ಥಾಟಕ್ಕೆ ಸಂಬಂಧ ಇರುತ್ತದೆ. ಇವುಗಳಲ್ಲಿಯೂ ಕೂಡ ಉತ್ತರಾಂಗ ಪ್ರಧಾನವಾಗಿದ್ದು ಸಪ್ತಕದ ಉತ್ತರ ಅಂಗದಿಂದ ವಾದಿಸ್ವರ ಇರುತ್ತದೆ. ಮುಂಜಾನೆ ಹತ್ತರಿಂದ ನಾಲ್ಕು ಗಂಟೆಯವರೆಗೆ ಹಾಡುವಂತಹ ರಾಗಗಳಲ್ಲಿ ಕೋಮಲ ಗ, ನಿ ಸ್ವರಗಳು ಇರುತ್ತವೆ. ಈ ಸಮಯದಲ್ಲಿ ಕಾಪಿ, ಆಸಾವೇರಿ, ಭೈರವಿ ಮತ್ತು ತೋಡಿ ಥಾಟಗಳ ರಾಗಗಳು ಬರುತ್ತವೆ. ರಾಗ ಆಸಾವೇರಿ, ಜೀವನಪುರಿ, ದೇಶಿ, ಭೈರವಿ, ತೋಡಿ ರಾಗಗಳನ್ನು ಹಾಡಬಹುದು. ಈ ಪ್ರಕಾರ ಮುಂಜಾನೆ ನಾಲ್ಕರಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ಮೂರು ಪ್ರಕಾರದ ರಾಗಗಳು ಬರುತ್ತವೆ.
ಸಾಯಂಕಾಲ ನಾಲ್ಕರಿಂದ ಏಳು ಗಂಟೆಯವರೆಗೆ ರಾಗ ಪೂರ್ವಿ, ಪೂರ್ಯ ಧನ್ ಶ್ರೀ, ಶ್ರೀ, ಪೂರ್ಯ ಕಲ್ಯಾಣ ಇತ್ಯಾದಿ. ರಾತ್ರಿ ಏಳರಿಂದ ಹತ್ತು ಗಂಟೆಯವರೆಗೆ ಕಲ್ಯಾಣ, ಯಮನ್, ಭೂಪ, ಕೀರ್ವಾಣಿ ಇತ್ಯಾದಿಗಳು. ಹಾಗೆ ರಾತ್ರಿ ಹತ್ತರಿಂದ ಬೆಳಗಿನ ಜಾವ ನಾಲ್ಕು ಗಂಟೆಯವರೆಗೆ ಭಾಗ್ಯಶ್ರೀ, ಕಾಪಿ, ದರ್ಬಾರಿ ಕಾನಡ, ಅಠಾನ, ಸೋಹಿನಿ ಇತ್ಯಾದಿ ರಾಗಗಳನ್ನು ಪ್ರಸ್ತುತಪಡಿಸಬಹುದು. ಈ ಎಲ್ಲವನ್ನು ಗಮನಿಸಿದಾಗ ಸಮಯ ತಕ್ಕ ಹಾಡಬೇಕು ಎಂಬುದು ಕಡ್ಡಾಯ ನಿಯಮ. ಅಷ್ಟೇ ಅಲ್ಲ, ಕೆಲವೊಂದು ರಾಗಗಳನ್ನು ಆಯಾ ಋತುಗಳಲ್ಲಿ ಹಾಡಬೇಕು ಅಂತ ಸಂಗೀತ ತಜ್ಞರು ಹೇಳಿದ್ದಾರೆ. ಅವು ವಸಂತ, ಗ್ರೀಷ್ಮ, ವರ್ಷ, ಶರದೃತು, ಹೇಮಂತ ಋತುಗಳು ಬಂದಾಗ ವಸಂತ, ಭೈರವ, ಮೇಘ, ಪಂಚಮ, ನಟ ನಾರಾಯಣ ಇತ್ಯಾದಿ ಎಂಬ ರಾಗಗಳನ್ನು ಹಾಡಬೇಕು. ಸಂಗೀತ ಸಭೆಯಲ್ಲಾಗಲಿ ಅಥವಾ ಸಮ್ಮೇಳನದಲ್ಲಾಗಲಿ ಸಮಯವನ್ನು ನಿರ್ಲಕ್ಷಿಸಿ ಕಲಾವಿದ ತನ್ನ ಮನಸ್ಸಿಗೆ ಬಂದಂತೆ ಹಾಡುವುದನ್ನು ನಿಷೇಧಿಸಿದೆ. ಆದ್ದರಿಂದ ಸಂಗೀತಕಾರ ತನ್ನ ಇಚ್ಛಾನುಸಾರ ಯಾವುದೇ ರಾಗವನ್ನು ಸಮಯಕ್ಕೆ ತಕ್ಕಂತೆ ಆರಿಸಿಕೊಂಡು ಪ್ರಸ್ತುತಪಡಿಸಿ ಶ್ರೋತೃಗಳಿಗೆ ಸಂಗೀತದ ರಸದೌತಣ ನೀಡಬೇಕು. ಆಕಸ್ಮಿಕವಾಗಿ ಮುಂಜಾನೆ ಹಾಡುವ ರಾಗಗಳನ್ನು ಸಾಯಂಕಾಲ ಹಾಡುವುದು ಹಾಗೂ ಸಾಯಂಕಾಲ ಹಾಡುವ ರಾಗಗಳನ್ನು ಮುಂಜಾನೆ ಹಾಡುವುದು ಸಮಂಜಸವಲ್ಲ, ಯೋಗ್ಯವೂ ಅಲ್ಲ. ಅಂದರೆ ಸಮಯಕ್ಕೂ ರಾಗಕ್ಕೂ ಎಲ್ಲಿಂದೆಲ್ಲಿ ಸಂಬಂಧವಯ್ಯ? ಇದು ಒಂದು ತರಹ ಶ್ರೋತೃವರ್ಗಕ್ಕೆ ವಿಷ ಕುಡಿಸಿದಂತೆ. ಎಷ್ಟೋ ಸಲ ಕಲಾವಿದರು ಸಮಯ ನಿರ್ಲಕ್ಷಿಸಿ ರಾಗವನ್ನು ಪ್ರಸ್ತುತಪಡಿಸಿದಾಗ ಶ್ರೋತೃಗಳಿಂದ ಅಪಹಾಸ್ಯಕ್ಕೆ ಗುರಿ ಆಗಿದ್ದಾರೆ. ಎಷ್ಟೋ ಶ್ರೋತೃಗಳು ಸಭೆಯಿಂದ ಎದ್ದು ಹೊರಕ್ಕೆ ಹೋಗಿದ್ದಾರೆ. ಹಿಂದೂಸ್ತಾನಿ ಸಂಗೀತ ಜಗತ್ತಿನಲ್ಲಿ ಸಮಯಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ ಹಾಗೂ ಕಲಾವಿದರು ಸಮಯಕ್ಕೆ ತಕ್ಕ ಹಾಡುವುದು ಪರಂಪರೆಯಾಗಿ ಉಳಿದು ಬಂದಿದೆ. ಇದು ಹಿಂದೂಸ್ತಾನಿ ಸಂಗೀತ ಜಗತ್ತಿನಲ್ಲಿ ಮಾತ್ರ ಇದೆ. ಕರ್ನಾಟಕ ಸಂಗೀತ ಗ್ರಂಥಗಳಲ್ಲಿ, ಪುಸ್ತಕಗಳಲ್ಲಿ ಮಾತ್ರ ಸಮಯಕ್ಕೆ ಹಾಗೂ ಋತುಗಳಿಗೆ ಪ್ರಾಮುಖ್ಯತೆ ಇದೆ. ಲಿಖಿತದಲ್ಲಿ ಮಾತ್ರ ಉಳಿದಿದೆ. ಆದರೆ ಅದನ್ನು ಸಂಗೀತಗಾರರು ಪಾಲಿಸುವುದಿಲ್ಲ. ಯಾವುದೇ ರಾಗವನ್ನು ಯಾವುದೇ ಸಮಯದಲ್ಲಿ ಹಾಗೂ ಯಾವುದೇ ಋತುಗಳಲ್ಲಿ ಹಾಡಬಹುದು.